ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಟೈಟಲ್ ನೀವು ನೋಡಿರೋ ತರ ಎಗ್ ವಿತ್ ವೆಜ್ ಅಲ್ಲಿ ವೀಟಾ ಪರಾತ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಂತಾ ಇದ್ದೀನಿ. ಸೊ ಬನ್ನಿ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಹೆಲ್ದಿ ಹಾಗೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನೋಡ್ಕೊಂಬರೋಣ. ತುಂಬಾನೇ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಕೂಡ ಇರುತ್ತೆ. ನಾವು ಸ್ವಲ್ಪ ಆ ಈ ಒಂದು ವೆಯ್ಟ್ಲೆಸ್ ಜರ್ನಿನಲ್ಲಿ ಮೂವ್ ಆಗ್ತಾ ಇದೀವಿ ಅಂತ ಅಂದ್ರೆ ಈ ಒಂದು ರೆಸಿಪಿ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ನಾನು ಮೊದಲನೇದಾಗಿ ಎಲ್ಲಾ ತರ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದೀನಿ. ಹಾಗೆ ಒಂದ್ ಬೌಲ್ಗೆ ಎರಡು ಎಗ್ನ ತಗೊಂಡು ಅದಕ್ಕೆ ಎಲ್ಲಾ ತರದ್ದು ಸ್ಪೈಸಸ್ ನ ಆಡ್ ಮಾಡ್ಕೊಂಡಿದೀನಿ. ಜೀರಾ ಪೌಡರ್, ಸ್ವಲ್ಪ ಗರಂ ಮಸಾಲ, ಕೊರಿಯಂಡರ್ ಪೌಡರ್, ಸ್ವಲ್ಪ ಸಾಲ್ಟ್ ಹಾಕೊಂಡು ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಆ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಖಾರಕ್ಕೆ ಅಂತ ಹೇಳಿ ನಾನು ಚಿಲ್ಲಿ ಫ್ಲೇಕ್ಸ್ ನ ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂತ ಅಂದ್ರೆ ಖಾರದ ಪುಡಿನೇ ಹಾಕೋಬಹುದು. ಅದನ್ನ ಹಾಕೊಂಡು ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಗಟ್ಟಿ ಅಂತ ಅನ್ಸಿದ್ರೆ ಸ್ವಲ್ಪ ಹಾಲನ್ನ ಹಾಕೊಳ್ಳಿ, ನೀರ್ ಹಾಕೊಳೋದು ಬೇಡ. ಇದಕ್ಕೆ ನಾನು ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿ, ಟೊಮೆಟೊ, ಬೀನ್ಸ್, ಕ್ಯಾಪ್ಸಿಕಮ್ ಹಾಗೆ ತುರಿದಿಟ್ಟಿರುವಂತಹ ಆ ಕ್ಯಾರೆಟ್ ನ ಹಾಕೊಂಡು ಅದಕ್ಕೆ ಕೊರಿಯಂಡರ್ ಲೀವ್ಸ್ ಅಂದ್ರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕ್ ಹಾಕೊಂಡು ಚೆನ್ನಾಗಿ ಒಂದ್ ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ. ಈ ಒಂದು ಬ್ಯಾಟರ್ ನನಗೆ ಸ್ವಲ್ಪ ತಿಕ್ ಅಂತ ಅನಿಸ್ತು ಅಂತ ನಿಮ್ಗೆ ಅನ್ಸಿದ್ರೆ ಅದಕ್ಕೆ ಇನ್ ಸ್ವಲ್ಪ ನೀರನ್ನ ಸಾರಿ ಹಾಲನ್ನ ಆಡ್ ಮಾಡ್ಕೋಬೇಕಾಗತ್ತೆ. ನನಗೆ ಸ್ವಲ್ಪ ತಿಕ್ ಅನಿಸ್ತು. ಟೋಟಲ್ ಆಗಿ ನಾನು ಒಂದು ಸೆವೆಂಟಿ ಎಮ್ ಎಲ್ ಅಷ್ಟು, ಅಂದ್ರೆ ನಾವು ಟೀ ಕಾಫಿ ಕುಡಿತೀವಲ್ಲ ಹಾಲ್ ಲೋಟದಲ್ಲಿ ಒಂದು ಚಿಕ್ಕ ಲೋಟದಷ್ಟು ಹಾಲ್ನ ಹಾಕೊಂಡಿದೀನಿ ಅಷ್ಟೇ. ಇದನ್ನ ಹಾಕೊಂಡು ಬ್ಯಾಟರ್ ರೆಡಿ ಆಗಿದೆ ಅಂತ ನಮ್ಗೆ ಅನ್ಸಿದ್ಮೇಲೆ ಈ ತರ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕೊಂಡು ಅದಕ್ಕಾದ್ಮೇಲೆ ನಾವು ಮಾಡಿಟ್ಟಿರುವಂತಹ ಬ್ಯಾಟರ್ ಏನಿದೆ ಅದನ್ನ ಈ ಒಂದು ಪ್ಯಾನ್ಗೆ ಶಿಫ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತರ ಆ ಪ್ಯಾನ್ ಮೇಲೆ ಹಾಕೊಳ್ಳಿ. ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ನಾವು ಅದನ್ನ ಬೇಯಿಸಿದ್ರೆ ತರಕಾರಿ ಎಲ್ಲ ಚೆನ್ನಾಗಿ ಕುಕ್ ಆಗತ್ತೆ. ನಮ್ಗೆ ಪರವಾಗಿಲ್ಲ, ಇದು ಕ್ರಂಚಿಯಾಗೆ ಇದ್ರೆ ಬೆಟರ್ ಅಂತ ಅನ್ಸುತ್ತೆ ಅಂತ ಅಂದ್ರೆ ನೀವು ಬೇಗನೆ ಆ ಒಂದು ಹ್ಮ್ ಏನು ನಾನು ಹಾಕಿರುವಂತ ಪರಾತ ಏನಿದೆ ಅದನ್ನ ಸ್ವಲ್ಪ ಬೇಗ ನೀವು ಮಗ್ಚಾಕ್ಬೋದು, ತಿರುವಾಕ್ಬೋದು. ಸೊ ಇಲ್ಲಿ ನಾನು ಮೇಲೆ ಇನ್ ಸ್ವಲ್ಪ ಟೇಸ್ಟ್ ನ ಚೂರ್ ಎನ್ಹಾನ್ಸ್ ಮಾಡೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ನ ಆಡ್ ಮಾಡ್ತಿದ್ದೀನಿ. ಜೊತೆಗೆ ಹಾರಿಗಾನ ಕೂಡ ಹಾಕೊಂತ ಇದ್ದೀನಿ. ನಮ್ಗೆ ಹಾರಿಗಾನೋ ಫ್ಲೇವರ್ ಇಷ್ಟ ಆಗಲ್ಲ ಅನ್ನೋ ಅಂತವ್ರು ಸ್ಕಿಪ್ ಮಾಡ್ಬೋದು, ತೊಂದ್ರೆ ಇಲ್ಲ.
ಇದು ಚೆನ್ನಾಗಿ ಬೆಂದಿದೆ ಅಂತ ಅನ್ಸಿದ್ಮೇಲೆ ನಾನು ಅದು ನೀಟಾಗಿ ನನ್ಗೆ ಹೆತ್ಲಿಕ್ ಬರ್ಲಿಲ್ಲ ಅಂತ ಹೇಳಿ ಅದನ್ನ ಸ್ವಲ್ಪ ಚಾಕು ಸಹಾಯದಿಂದ ಹೆಚ್ಕೊಂಡಿದೀನಿ. ಸ್ವಲ್ಪ ಸ್ವಲ್ಪ ನಾನು ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ಟಿದ್ದೆ, ಸ್ವಲ್ಪ ಮೀಡಿಯಂ ಫ್ಲೇಮ್ ಮೇಲೆ ಇಟ್ಕೊಳ್ಳಿ. ಬಟ್ ತುಂಬಾ ಏನದು ಸೀದಿರ್ಲಿಲ್ಲ, ಚೆನ್ನಾಗೇ ಬಂದಿತ್ತು, ತುಂಬಾ ಟೇಸ್ಟ್ ಕೂಡ ಇತ್ತು. ಇದನ್ನ ಮಕ್ಳಿಗೆ ನಾವು ಸಾಸ್ ಜೊತೆ ಸರ್ವ್ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಪಟ್ಕೊಂಡ್ ತಿಂತಾರೆ. ಯಾರೆಲ್ಲ ತರಕಾರಿ ತಿನ್ನಲ್ಲ, ಹೇಗೆ ತಿನ್ನಲ್ಲ ಅನ್ನೋ ಮಕ್ಳು ಇರ್ತಾರೆ, ಅವರಿಗೆ ಈ ಒಂದು ರೆಸಿಪಿ ವೆರಿ ಗುಡ್ ರೆಸಿಪಿ ಅಂತಾನೆ ಹೇಳ್ಬೋದು. ತುಂಬಾನೇ ಟೇಸ್ಟಿ ಅಂಡ್ ಹೆಲ್ದಿ ಆಗಿರುತ್ತೆ. ನಮ್ಮ ಬೆಳಗಿನ ಜಾವ ಬೆಳಗಿನ ಒಂದು ಬ್ರೇಕ್ಫಾಸ್ಟ್ಗೆ ಇದು ಹೆಲ್ತಿ ಅಂಡ್ ಟೇಸ್ಟಿ ಬ್ರೇಕ್ಫಾಸ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಇದರಲ್ಲಿ ಆ ಎಗ್ ಹಾಕಿರೋದ್ರಿಂದ, ನಾವು ಏನು ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಮ್ಗಂತೂ ತುಂಬಾನೇ ಇಷ್ಟ ಆಯ್ತು. ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಇದು ಯಾರೆಲ್ಲ ನಾನು ಆ ವೆಯ್ಟ್ ಲಾಸ್ ಅಲ್ಲಿ ಇದೀನಿ, ಬೆಳಗಿನ ಒಂದು ಟಿಫನ್ನು ಸ್ವಲ್ಪ ಲೈಟ್ ವೇಟ್ ಅಲ್ಲಿ ಇರ್ಬೇಕು ಅನ್ನೋ ಅಂತವ್ರು ಈ ಒಂದು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ನೋಡಿ, ನನ್ನ ಮಗಳು ತಿಂತಾ ಇದ್ದಾರೆ, ಚೆನ್ನಾಗಿದೆ ಅಂತ ಅನಿಸ್ತು. ನಿನ್ನೆ ನನ್ ಬರ್ಡೇ ಕೂಡ ಇತ್ತು. ಆ ಅದ್ರಲ್ಲಿ ನನ್ಗೆ ಗೊತ್ತಿಲ್ದಲೇ ಇರೋ ತರ ಅಪ್ಪ ಮಗಳು ಇಬ್ರೇ ಸೇರ್ಕೊಂಡು ಪ್ಲಾನ್ ಮಾಡ್ಕೊಂಡು ಕೇಕ್ ತಗೊಂಬರಕ್ಕೆ ಅಂತ ಹೋಗಿದ್ದಾರೆ. ಬಟ್ ನನ್ನನ್ನು ಜೊತೆಲೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ನಗು ಬಂತು ನನಗೆ. ದೇವಸ್ಥಾನಕ್ಕೆ ಅಂತ ಹೋಗಿ ವಾಪಸ್ ಬರೋವಾಗ ಆ ಇಬ್ರು ಕೇಕ್ ತಗೊಂಬರಕ್ಕೆ ಅಂತ ಸರ್ಪ್ರೈಸ್ ಪ್ಲಾನ್ ಮಾಡ್ಕೊಂಡ್ ಮನೆಯಿಂದ ಹೊರಟ್ರು, ನನಗೆ ಹೇಳ್ದಲೆ. ಆದ್ರೆ ಕೊನೆಗೆ ನನ್ ಜೊತೆನೆ ಕೇಕ್ ತಗೊಂಬರೋ ತರ ಆಯ್ತು. ಬಟ್ ನನಗ್ ಗೊತ್ತಿರ್ಲಿಲ್ಲ ಇವ್ರು ಈ ತರ ಒಂದ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಪ್ಪ ಮಗಳು ಅಂತ ಅನ್ಬಿಟ್ಟು. ನನ್ ಮಗ ಊರಲ್ಲಿರೋದ್ರಿಂದ ನಾವ್ ಅವ್ರಿಗೆ ವಿಡಿಯೋ ಕಾಲ್ ಮಾಡ್ಬಿಟ್ಟು ತೋರಿಸ್ತಾ ಇದ್ದೆ, ಚಿನ್ನ ಇವತ್ತು ನನ್ ಬರ್ಡೇ ಚಿನ್ನ, ಆ ನೋಡು ನನ್ಗೆ ವಿಶ್ ಮಾಡಲ್ವಾ ಅಂತ ಹೇಳ್ಬಿಟ್ಟು ಅವನ್ ಬಾ ಕೇಕ್ ಎಲ್ಲ ತಿನ್ಕೊಂಡು ಹೋಗುವಂತೆ ಅಂತ ಹೇಳಿ ಫೋನಲ್ಲಿ ಹಾಗೆ ಮಾತಾಡ್ಸ್ಕೊಂಡು ನಮ್ಮ ಒಂದು ಸೆಲೆಬ್ರೇಷನ್ಸ್ ನ ಸ್ಟಾರ್ಟ್ ಮಾಡಿದ್ವಿ. ಆ ಕೇಕ್ ಅಂತೂ ಜಸ್ಟ್ ಬೇಕಿಂದ ತಗೊಂಡ್ ಬಂದಿದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗೋಯ್ತು. ಪೈನಾಪಲ್ ಫ್ಲೇವರ್ ನ ಬೇಕಂತ ಹೇಳ್ಬಿಟ್ಟು ತಗೊಂಡ್ ಬಂದಿದ್ರು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಸೊ ಈ ವರ್ಷ ನನ್ ಮಗ ಮಿಸ್ಸಿಂಗು, ಅವ್ನು ಊರಲ್ಲಿ ಇದ್ದಾನೆ ರಜಾ ಅಂತ ಹೇಳಿ. So thank you, thank you so much ಗುರು, ಈ ಒಂದು ಮೆಮೊರಬಲ್ ಟೈಮ್ ನ ಕ್ರಿಯೇಟ್ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thanks thanks ಹೇಳ್ತೀನಿ. ಹಾಗೆ love you, love you so much. ಆ ಈ ಒಂದು ದಿನದ ನನ್ನ ಇವತ್ತಿನ ವ್ಲಾಗ್ ಇದಿಷ್ಟ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ನಿಮ್ ಜೊತೆ ನಾನು ಬರ್ತೀನಿ. ಅಲ್ಲದೆ ನನ್ಗೆ ಯಾರೆಲ್ಲ ವಿಶ್ ಮಾಡಿದ್ರು ಅವರೆಲ್ರಿಗೂ once again thank you, thank you so much. Take care, bye. Next ವಿಡಿಯೋದೊಂದಿಗೆ ಮತ್ತೆ ನಿಮ್ ಜೊತೆ ಸಿಗ್ತೀನಿ.